ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ಅನಂತ ಅನಂತ ನಮಸ್ಕಾರಗಳನ್ನು ಹೇಳ್ತಾ, ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀಶಾಂಗ್ರಿ ಸೇವಕಂ ನಿತ್ಯಂ ಭೂಸುರಾಗರ ಕುಲೋದ್ಭವಂ ವಾಸಂ ಆದಿಶಿಲಾಕ್ಷೇತ್ರಂ ಶೇಷದಾಸ ಗುರುಂಭಜೆ. ಶ್ರೀ ಮೊದಲು ಕಲ್ಲು ಶೇಷದಾಸರ ಸುಳಾದಿ ಅರ್ಥ ಚಿಂತನೆಯನ್ನು ನಾವು ನೋಡ್ತಾ ಇದ್ದೇವೆ ಅಂತ ಹೇಳ್ತಾ, ಮುಂದಿನ ಮಟ್ಟತಾಳವನ್ನು ಇವತ್ತು ನಾವು ಸುಳಾದಿಯ ಕಾವ್ಯ ದಾಸಕಾವ್ಯ ಚಿಂತನೆಯಲ್ಲಿ ನೋಡೋಣ ಅಂತ ಹೇಳ್ತಾ, ನಿತ್ಯ ಮುಕ್ತಳಾದ ಲಕುಮಿಗೆ ಸಿಲುಕದ ಉತ್ತಮೋತ್ತಮನೇ ಪಾಂಡುತನಯರ ಮನೆಯಲ್ಲಿ ತೆತ್ತಿಗ ನಂದದಲ್ಲಿ ವ್ಯಾಪಾರವ ಮಾಡಿ ಹಸ್ತಿಪುರಿಗೆ ಹೋಗಿ ಸಂಧಾನವ ಮಾಡಿ ಪಾರ್ಥಂಗೆ ಒಲಿದು ಪರಿಪೂರ್ಣ ಕರುಣದಲ್ಲಿ ಸಾರಥ್ಯ ಕರ್ಮವನ್ನು ಪ್ರೀತಿಯಿಂದಲೇ ಮಾಡಿ ಮಿತ್ರನೆನಿಸಿಕೊಂಡು ಧರೆಯೊಳು ಮೆರೆಸಿದಿ. ಭಕುತರ ವಿಷಯದಲ್ಲಿ ಎಷ್ಟು ಕರುಣ ನಿನಗೆ, ಪುತ್ರನ ತೊಡೆಯಲ್ಲಿ ಕೊಳ್ಳಿರಿಸಿಕೊಳ್ಳಲು ಉತ್ತಮಾಂಗ ಕೆಳಪಾದ ಸೋಕುವುದೆಂತೆಂಬ ಚಿತ್ತವಾಗದು ಪಿತಗೆ ಅತ್ಯೋಚಿತ ಹಿತನಾಗಿ ಮಾಡುವನಾಗಿ ಭಕ್ತರ ಭಕ್ತರ ಮಹಿಮೆಯನ್ನು ವಿಸ್ತಾರ ಮಾಳಪ ಮುಕ್ತರಾಶ್ರಯ ಗುರು ವಿಜಯ ವಿಠಲರೇಯ ಪತ್ತವನು ನೀನೇ ಸರ್ವಕಾಲದಿ ಎಮ್ಮ. ಭಕ್ತರ ಒಂದು ಕರುಣೆ, ಭಕ್ತರ ಮೇಲೆ ಭಗವಂತನ ಕರುಣೆ ಎಷ್ಟಿದೆ ಅನ್ನೋದನ್ನು ಅನೇಕ ವಿಧ ವಿಧದಿಂದ ನಮಗೆ ಹೇಳಿ ದೃಢಪಡಿಸ್ತಾ ಇದ್ದಾರೆ. ಯಾಕಂದರೆ ನಮಗೆ ನಂಬಿಕೆಯೇ ಇಲ್ಲ ಭಗವಂತನನ್ನು. ನಮಗೆ ಅವನೇ ಕಾಯೋನು, ಅವನೇ ನಮಗೆ ಸೃಷ್ಟಿಗೆ ತಂದವನು, ಎಲ್ಲವನ್ನು ಅವನೇ ಮಾಡಿ ಮಾಡಿಸ್ತಾನ ಅನ್ನೋ ಪರಿಜ್ಞಾನ ನಮಗಿಲ್ಲ. ಆದರೂ ಕೂಡ ಎಷ್ಟು ನಾವು ಅನಂತ ಅಪರಾಧ ಮಾಡಿದರೂ ಕೂಡ ಅವನು ಕ್ಷಮಾಗುಣನಾಗಿದ್ದಕ್ಕೆ ಆದ್ದರಿಂದನೇ ನಮಗೆ ಎಲ್ಲವನ್ನು ಒದಗಿಸ್ತಾನೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಅವನ ಕರುಣೆ ಅನ್ನೋದೇನಂದ್ರೆ ಅದು ಯಾವ ಒಂದು ಮೇರು ಪರ್ವತಕ್ಕೂ ಸಮ ಅಲ್ಲ, ಯಾವ ಸಪ್ತಸಾಗರಗಳು ಕೂಡಿಸಿದರೂ ಸಮ ಅಲ್ಲ. ಅಂತಹ ಕರುಣೆ ವಿಶೇಷವಾಗಿ ಒಂದೊಂದು ಜೀವಿಯ ಮೇಲೆ ಒಂದೊಂದು ರೀತಿಯ ಕರುಣೆಗಳನ್ನು ಮಾಡ್ತಾನೆ. ಅದನ್ನು ಅನುಭವಕ್ಕೆ ತಂದುಕೋಬೇಕು ಅಥವಾ ಅನುಭವಿಸಬೇಕು. ಆ ಅನುಭವ ಯಾವ ರೀತಿ ಇರ್ತದೆ ಅಂತಂದರೆ, ದಾಸರಾಯರು ಭಗವಂತನ ವಿಷಯಕವಾಗಿ ಇರೋ ತಿಳಿದಂತಹ ಜ್ಞಾನಿಗಳಿಗೆ ಮಾತ್ರ ಅರ್ಥ ಆಗ್ತದೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ನಿತ್ಯ ಮುಕ್ತಳಾದ ಲಕುಮಿಗೆ ಸಿಲುಕದ. ಮ ಮೊದಲಿನ ಧ್ರುವತಾಳದಲ್ಲಿ ನೋಡಿದ್ದೀವಿ ಏನಂತಂದರೆ, ಭೀಷ್ಮನ ಪ್ರತಿಜ್ಞೆಯನ್ನು ಇದನ್ನು ಮಾಡಿ ನೀನೇನಂದ್ರೆ ಪರಶುರಾಮನಾಗಿ ಇದ್ದಾಗ ಏನಂದ್ರೆ ಸೋತಂತೆ ನಟನೆ ಮಾಡಿದಿ. ನಿನ್ನ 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 ನೀನು ಯಾರು, ನೀನು ಅಜೇಯ, ಯಾರಿಂದ ನಿನಗೆ ಸೋ ಜ ಸೋಲೇ ಇಲ್ಲದಂಥವನು ನೀನು, ಅನ್ ನಿನ್ನನ್ನು ಯಾರು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂಥದ್ದು ಸುಮ್ಮನೆ ಸೋತಂತೆ ನಟನೆ ಮಾಡಿದಿ. ನಿನ್ನನ್ನು ಈ ಒಂದು ದೃಷ್ಟಿಯಿಂದ ನಿನ್ನ ಭಕ್ತರೇ ಮಾತ್ರ ನಿನ್ನ ಬಲವನ್ನು ಬಲ್ಲರು. ನಿನ್ನ ಭಕ್ತರಿಗೆ ನೀನೇ ಬಲವನ್ನು ಕೊಟ್ಟಿ, ಬಲಪ್ರದನಾದ ನೀನೇ ಬಲವನ್ನು ಕೊಟ್ಟರೆ ಮಾತ್ರ ಅವರಿಗೂ ಬ ಬಲ ಉಂಟು. ಆದರೂ ಕೂಡ ಅವರನ್ನು ಬಲಶಾಲಿ ಅಂತ ತೋರಿಸಿ ನಟನೆ ಮಾಡಿದಿ ಅದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನಿತ್ಯ ಮುಕ್ತಳಾದ ಲಕುಮಿಗೆ ಸಿಲುಕದ ಅಂತಂದರೆ ಹೇಳ್ತಾರೆ, ಲಕ್ಷ್ಮಿಗೆ ಅವನ ಗುಣರೂಪಗಳ ಒಂದು ಉಗುರಿನ ತುದಿಯಂತಹ ಒಂದು ಇದು ಕೂಡ ಅವಳಿಗೆ ಇನ್ನೂ ಸಿಕ್ಕಿಲ್ಲಂತೆ. ಅವನ ಗುಣರೂಪಗಳು ಚಿಂತನೆ ಮಾಡಿ ಇನ್ನೂ ಹೊಸ ಹೊಸ ನಿತ್ಯ ನೂತನ ಅವನು. ಆ ದೃಷ್ಟಿಯಿಂದ ಅವಳಿಗೆ ನಿನ್ನ ನಿಲ್ಕಲಾರ್ದಂಥ ಉತ್ತಮೋತ್ತಮ ಆದವನು, ಅಂದರೆ ಉತ್ತಮರಲ್ಲಿ ಉತ್ತಮ, ಅಂದರೆ ಸರ್ವೋತ್ತಮ, ಸರ್ವತಂತ್ರ ಸ್ವತಂತ್ರನಾದ ನೀನು ಏನು ಮಾಡಿದಿ ಅಂದರೆ ಪಾಂಡುತನೆಯರ ಮನೆಯಲ್ಲಿ ತೆತ್ತಿಗೆನಂದದಲ್ಲಿ ವ್ಯಾಪಾರ ಮಾಡಿ. ಪಾಂಡುತನೆಯರು ಅಂತಂದರೆ ಧರ್ಮರಾಜಾದಿಗಳ ಎಲ್ಲರ ಮನೆಯಲ್ಲಿ ಏನಂತಂದರೆ ತೆತ್ತಿಗ ಅಂದರೆ ಆಳಿನಂತೆ ದುಡ್ದು. ನಾವು ನೋಡ್ತೀವಿ ಅನೇಕ ಈ ಕಲಿಯುಗದಲ್ಲಿ ಕೂಡ ಪಾಂಡುರಂಗ ಏನಂತಂದರೆ ಅನೇಕ ತನ್ನ ಭಕ್ತರ ಮೇಲೆ, ಗೋರ ಕುಂಬಾರ ಮನೆಯಲ್ಲಿ, ಸಕ್ಕುಬಾಯಿ ಮನೆಯಲ್ಲಿ, ಇವೆಲ್ಲ ದೃಷ್ಟಾಂತಗಳು ನಮ್ಗೆ ಕಲಿಯುಗದಲ್ಲಿ ಕೂಡ ಕಾಣಿಸ್ತವೆ. ಅವನ ಅವತಾರ ಇಲ್ಲ ಅಂದರೂ ಕೂಡ ಅನೇಕರ ಅವ್ರ ಲೀಲೆಗಳು ಭಗವಂತ ಭಕ್ತರ ಜೊತೆಗೆ, ಅನೇಕ ಭಕ್ತರ ಜೊತೆಗೆ, ಇನ್ನೂ ಏಕಾಂತ ಭಕ್ತರು ಸಾಕಷ್ಟು ಜನ ಇದ್ದಾರೆ. ಅವನನ್ನು ಅನುಭವಿಸೋರಾಯಿತು, ಅವನ ಜೊತೆಗೆ ಅವ್ರ ಜೊತೆಗೆ ಇವನ ಒಡನಾಟ ಬಹಳ ಒಂದು ವಿಚಿತ್ರವಾಗಿದ್ದು. ಇಲ್ಲಿ ಪಾಂಡುತನೆಯರನ್ನು ಯಾವ ರೀತಿ ನೋಡ್ದ ಅಂದರೆ ಸಖ್ಯಭಾವದಿಂದ ನೋಡ್ದ. ಅದನ್ನು ನಾವು ಅರ್ಜುನ ಹಾಗೂ ಕೃಷ್ಣನ ಒಂದು ಸಖ್ಯವನ್ನು ನಾವಿಲ್ಲಿ ನೋಡ್ತೀವಿ. ತೆತ್ತಿಗೆನಂದದಲ್ಲಿ ವ್ಯಾಪಾರವ ಮಾಡಿ ಆ ರೀತಿ ನೀನನ್ನಂತಂದ್ರೆ ನಟನೆ ಮಾಡಿ ಹಸ್ತಿಪುರಿಗೆ ಹೋಗಿ ಸಂಧಾನ ಮಾಡಿ ನೋಡಿ. ಹಸ್ತನಾಪುರಕ್ಕೆ ಹೋಗಿ ಯುದ್ಧ ಬೇಡ ಅನ್ನೋ ಒಂದು ರೀತಿಯಿಂದ ಸಂಧಾನಕ್ಕಾಗಿ ಹೋಗ್ತಾನೆ. ಸಂಧಾನಕ್ಕೆ ಹೋದರೆ ಅದನ್ನು ಒಪ್ಪಲ್ಲ ಯುದ್ಧ. ಒಂದು ಐದು ಗ್ರಾಮಗಳಾದರೂ ಕೊಡು ಕೊನೆ ಪಕ್ಷ ಅಂತ ಕೇಳಿದರೆ ದುರ್ಯೋಧನ ಕೊಡಲಿಕ್ಕೆ ಒಪ್ಪದೆ ಐದು ಸೂಜಿ ಜಾಗ ಕೂಡ ಕೊಡಲ್ಲ ಅಂತ ಅವನ ಒಂದು ವಿಪರೀತ ಬುದ್ಧಿಗೆ ಅವನು ಅದು ಕೂಡ ಕೊಡಲ್ಲ ಅಂತ ಹೇಳಿದಾಗ ತನ್ನ ಒಂದು ನಾನೇ ಸ್ವಾಮಿ ಅಥವಾ ನಾನೇ ಈ ಸೃಷ್ಟಿಕರ್ತ ಅನ್ನೋದನ್ನು ಕೂಡ ತೋರಿಸ್ಲಿಕ್ಕೆ ಅಲ್ಲಿ ಕೂಡ ತನ್ನ ವಿರಾಟ ಸ್ವರೂಪವನ್ನು ತೋರಿಸ್ತಾನೆ, ವಿಶ್ವರೂಪ ದರ್ಶನವನ್ನು ತೋರಿಸ್ತಾನೆ. ಆದರೆ ಯಾರಿಗೂ ಅವನ ಬಗ್ಗೆ ಹೆದರ್ತಾರೆ ಹೊರತಾಗಿ ಮತ್ತೆ ಅದನ್ನು ಮಾಯ ಮಾಡಿ ತಾನೇ ಮತ್ತೆ ಯಥಾ ರೀತಿಯಾಗಿ ಕೃಷ್ಣ ಮತ್ತು ದೇವಕಿ ನಂದನ, ಪಾರ್ಥನ ಸಖ ಈ ರೀತಿ ತೋರಿಸಿ ಕೊನೆಗೆ ಸಂಧಾನ ವಿಫಲ ಆಗ್ತದೆ, ವಿದುರನ ಮನೆಗೆ ಹೋಗ್ತಾನೆ ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ರಾಜನ ಮನೆಯಲ್ಲಿ ಕೂಡ ತಾನು ಆತಿಥ್ಯವನ್ನು ಸ್ವೀಕಾರ ಮಾಡೋದಿಲ್ಲ. ವಿದುರ ಯಾಕಂದರೆ ವಿದುರನ ಅವನ ಏಕಾಂತ ಭಕ್ತನಾಗಿದ್ದರಿಂದ ವಿದುರನ ಮನೆಗೆ ಹೋಗಿ ಪಾಲುಂಡ, ಹಾಲು ಕುಡ್ದ ಅಂತ ಹೇಳ್ತಾರೆ. ಮತ್ತು ಪಾರ್ಥಂಗೆ ಒಲಿದು ಪರಿಪೂರ್ಣ ಕರುಣದಲ್ಲಿ ಸಾರಥ್ಯ ಕರ್ಮವನ್ನು ಪ್ರೀತಿಯಿಂದಲೇ ಮಾಡಿ ಮಿತ್ರನೆನಿಸಿಕೊಂಡು ಧರೆಯೊಳು ಮೆರೆಸಿದೆ. ನೋಡಿ, ಅರ್ಜುನ ಅಥವಾ ಇಂದ್ರಾಂಶ ಸಂಭೂತನಾದ ಅರ್ಜುನ ಮೆರಿಲಿಕ್ಕೆ ಕಾರಣ ಅಂತಂದರೆ ತಾನೇ ತಾನಾಗಿ ಒಲಿದು ಬಂದು ಸ್ನೇಹಿತನಂತೆ ತೋರಿಸಿ ಕರುಣ, ಪರಿಪೂರ್ಣ ಕರುಣದಲ್ಲಿ ತುಂಬ ಪರಿಪೂರ್ಣ ಕರುಣದಿಂದ ಬಂದೇನಂತಂದರೆ ಸಾರಥ್ಯ ಕರ್ಮವನ್ನು ಮಾಡಿದೆ. ಸಾರಥ್ಯ ಅಂತಂದರೆ ಹೇಳ್ತಾರೆ ಪಾಂಡವರ ಮನೆಯಲ್ಲಿ ಕುದುರೆಗಳ ತಾಳ ತಾ ತೊಳೆದ ಪುಂಡರೀಕಾಕ್ಷ ಅಂತ ಎಲ್ಲ ಹೂವು ತರುವರ ಮನೆಗೆ ಹುಲ್ಲು ತರುವ, ಆ ರೀತಿ ಪ್ರತಿಯೊಂದು ಕೆಲಸಗಳನ್ನು ಆಳಿನಂತೆ ಮಾಡಿ ಸಂರಕ್ಷಣೆ ಮಾಡ್ತಾ ಇದ್ನಂತೆ. ಅಂದರೆ ಯುದ್ಧದಲ್ಲಿ ಕೂಡ ತಾನೇ ಸಾರಥಿ ಆದ ಅಂತ ಹೇಳ್ತಾರೆ. ಈ ಯುದ್ಧ ಅನ್ನೋದು ಏನು ಸಂಕೇತ, ಈ ಸಾರಥ್ಯ ಅನ್ನೋದು ಏನು ಸಂಕೇತ ಅಂತ ಹೋಲಿಸ್ಕೊಂಡ್ರೆ ನಮ್ಮ ಜೀವನದ ಯಾತ್ರೆಯೇ ಒಂದು ರಥ, ನಮ್ಮ ದೇಹವೇ ಒಂದು ರಥ. ಪ್ರತಿನಿತ್ಯ ನಮ್ಮಲ್ಲಿ ನಡೆಯೋ ದ್ವಂದ್ವ ಕರ್ಮಗಳ ಒಂದು ಚಿಂತನೆ ನೋಡಿದರೆ ಒಂದು ಸೋಲು ಒಂದು ಗೆಲುವು. ನಮ್ಮಲ್ಲಿ ದುಷ್ಟ ಭಾವನೆಗಳೇ ಕೌರವಾದಿಗಳು, ನಮ್ಮಲ್ಲಿರುವ ಶಿಷ್ಟ ಭಾವನೆಗಳೇ ಪಾಂಡವಾದಿಗಳು. ಹೆಚ್ಚಾಗಿ ಪಾಂಡವರ ಒಂದು ಏನಂತಾರೆ ಸಂಖ್ಯೆನೂ ಕಡಿಮೆ, ಅದರ ಜೊತೆಗೆ ನಮ್ಮಲ್ಲಿ ಬರುವಂತಹ ವಿಷಯಗಳು ಕೂಡ ಒಳ್ಳೆಯ ವಿಷಯಗಳು, ಸದ್ಗುಣಗಳು, ಭಾವನೆಗಳು ನಮ್ಮಲ್ಲಿ ಬರಲಿಕ್ಕೆ ಕಡಿಮೆ. ಹೆಚ್ಚು ವಿಷಯಗಳು ಆದರೂ ಕೂಡ ಸದ್ ಸಜ್ಜನರಾಗಿದ್ದರೆ ಅವರಿಗೇನಂತಂದರೆ ಯಾವ ರೀತಿ ಕೌರವರನ್ನು ನಾಶ ಮಾಡಿದಂತೆ ನಮ್ಮೊಳಗಿರೋ ದೈತ್ಯರನ್ನು ಕೂಡ ನಾಶ ಮಾಡ್ತಾನೆ ಸ್ವಾಮಿ. ಅದು ನಮಗೆ ಈ ನಮ್ಮ ದಿನನಿತ್ಯ ನಡೆಯುವ ಒಂದು ಮಹಾಯುದ್ಧನೇ ಕೌರವ ಪಾಂಡವರ ಯುದ್ಧ ಅಂತ ನಾವಿಲ್ಲಿ ಸಂಕೇತವಾಗಿ ತಗೊಂಡ್ರೆ, ನಮ್ಮ ದೇಹಕ್ಕೆ ಕೂಡ ಸಾರಥಿ ಯಾರು? ಸ್ವಾಮಿನೇ, ಮುಖ್ಯವಾಗಿ ಭಗವಂತನೇ ಸಾರಥಿ. ಆಮೇಲೆ ಅಲ್ಲೇನಂತಂದರೆ ಸೂತನಾಗಿಯ ಸರ್ವಕಾಲದೆ ಅಂತ ಹೇಳ್ತಾರೆ. ಅವನೇ ತಾನೇ ನಿಂತು, ಅಂದರೆ ಬಿಂಬ ಚಲಿಸಿದರೆ ಪ್ರತಿಬಿಂಬ ಚಲಿಸುವನು, ಅದರಂತೆ ತಾನೇ ನಿಂತು ಎಲ್ಲ ಮಾಡಿಸಿದರೆ ಮಾತ್ರ ನಮ್ಮಲ್ಲಿ ಯೋಗ್ಯತೆ ಉಂಟು. ಆ ದೃಷ್ಟಿಯಿಂದ ನಮ್ಮ ಪ್ರತಿಯೊಂದು ಕಾರ್ಯಕ್ಕೂ ಸಾರಥಿಯಾಗಿ ತಾನೇ ನಿಲ್ತಾನೆ. ಪ್ರೇರಣೆ, ಪ್ರೇರಕ ಪ್ರತಿಯೊಂದು ತಾನೇ ಆಗಿ ಭಕ್ತರ ವಿಷಯದಲ್ಲಿ ಎಳ್ಳಷ್ಟು ಕರುಣ. ಇದು ಕೇವಲ ಭಕ್ತರ ವಿಷಯದಲ್ಲಿ ಅಂತ ನಾವು ಚಿಂತನೆ ಮಾಡೋದಕ್ಕಿಂತ ಎಲ್ಲರ ವಿಷಯದಲ್ಲೂ ಇದೆ. ದುಷ್ಟರಲ್ಲಿ ಆದರೂ ಆ ದುರ್ಬುದ್ಧಿಗಳನ್ನು ಕೊಡುವವನು ಅವನೇ. ಕರುಣೆಯಿಂದಲೇ ಎಲ್ಲವನ್ನು ಮಾಡಿದ್ದಾನೆ. ಆದರೆ ಅವರಿಗೆ ಅದು ಬರಲ್ಲ. ಅವರಿಗೆ ಏನಾಗ್ತದೆ, ದೈತ್ಯರಿಗೆ ಅಥವಾ ದೈತ್ಯ ಸ್ವಭಾವವುಳ್ಳವರಿಗೆ ನಾನೇ ಮಾಡಿದೆ ಅಹಂಭಾವ, ನಾನೇ ಮಾಡಿದೆ ಮತ್ತು ಶರಣಾಗತಿ ಭಾವ ಅವರ ಹತ್ರ ಸಜ್ಜನರಂತೆ ಇರುವುದಿಲ್ಲ. ಅದಕ್ಕೆ ಅವರಿಗೆ ಸಾತ್ವಿಕರಿಗೂ ಹಾಗೂ ತಾಮಸರಿಗೂ ಇರುವ ವ್ಯತ್ಯಾಸವೇ ಅದು. ಇದನ್ನೆಲ್ಲ ಸಾತ್ವಿಕರ ವಿಚಾರ ಯಾವ ರೀತಿ ಇರ್ತದೆ ಅಂತಂದರೆ ಎಲ್ಲವನ್ನು ಸ್ವಾಮಿ ಮಾಡಿಸಿದ್ದಾನೆ. ಕೃಷ್ಣ ನೀನಿದ್ದಿ ಅಂತ ನಾನು ಇದನ್ನೆಲ್ಲ ಗೆದ್ದೆ, ನಿನ್ನಿಂದನೇ ಕೃಷ್ಣ ಅಂತ ಅವರೆಲ್ಲ ಹೇಳಿದ್ರೆ, ದುರ್ಯೋಧನಾದಿಗಳು ತಮ್ಮ ಒಂದು ಅಹಂಭಾವದಿಂದ ವರ್ತನ ಮಾಡಿದರೆ ಹೊರತಾಗಿ ಕೃಷ್ಣನೇ ದೇವರು ಅನ್ನುವ ಭಾವ ಅಥವಾ ಕೃಷ್ಣನೇ ಜಗತ್ ನಿಯಾಮಕ ಅನ್ನೋದನ್ನು ಅವರಿಗೆ ತಂದುಕೊಳ್ಳಿಲ್ಲ. ಆ ದೃಷ್ಟಿ ಆ ದೃಷ್ಟಿಯಿಂದ ಅವರಿಗೆ ನಾವೇ ನಾನೇ ಮಾಡಿದೆ ಅನ್ನುವ ಒಂದು ತನ್ನ ತೋಳುಬಲದ ಮೇಲೆ ದುರ್ಯೋಧನಾದಿಗಳಿಗೆ ನಂಬಿಕೆ ಇತ್ತು. ಇಲ್ಲಿ ಮತ್ತೆ ಇನ್ನೊಂದು ದೃಷ್ಟಾಂತ ಕೂಡ ಚೆನ್ನ ಚೆನ್ನಾಗಿ ಕೊಡ್ತಾರೆ ನಮಗೆ. ಯಾಕಂದರೆ ಪುತ್ರನ ತೊಡೆಯಲ್ಲಿ ಕುಳ್ಳಿರಿಸಿಕೊಳ್ಳಲು ಉತ್ತಮಾಂಗ ಕೆಳಪಾದ ಸೋಕುವುದೆಂತೆಂಬ. ನೋಡಿ ಇಲ್ಲಿ ಏನಂತಂದರೆ ತಂದೆ ಏನು ಮಾಡ್ತಾನೆ ಅಂತಂದರೆ ಪುತ್ರ ಮಗನನ್ನು ತೊಡೆ ಮೇಲೆ ಕುಳ್ಳಿಸ್ಕೊಳ್ತಾನೆ. ಕುಳ್ಳಿಸ್ಕೊಂಡಾಗ ಉತ್ತಮಾಂಗ ಕೆಳಪಾದ ಸೋಕುವುದೆಂತೆಂಬ. ಉತ್ತಮಾಂಗ ಅಂದರೆ ಇಲ್ಲಿ ಯಾವುದು ಉತ್ತಮಾಂಗ ಅಂತ ನಾವು ನೋಡಿದರೆ ಪ್ರಧಾನ ಅಂಗ ಉತ್ತಮಾಂಗ ಅಂದರೆ ನಮ್ಮ ಶಿರಸ್ಸು. ತೊಡೆಯ ಮೇಲೆ ಕೂಡಿಸ್ಕೋತಾನೆ, ತಲೆಯ ಮೇಲೆ ಕೂಡಿಸ್ಕೋತಾನೆ. ಅವನ ಪಾದಗಳು ಅಂದರೆ ಮಗುವಿನ ಪಾದಗಳು ಕೆಳಪಾದ ಸೋಕುವುದೆಂತೆಂಬ. ಅವನಿಗೆ ಅಂದರೆ ಭಗವಂತನಿಗೆ ಪಾದ ಸೋಂಕಿತು ಅಂತ ನಾವು ಭಕ್ತರಾಗಲಿ ಅಥವಾ ತಂದೆ ತನ್ನ ಮಕ್ಕಳಿಗೆ ತನ್ನ ಮಕ್ಕಳ ಪಾದ ಸೋಂಕಿತು ಅಂತ ಎಲ್ಲಾದರೂ ಶಿಕ್ಷೆ ಕೊಡ್ತಾನೇನೋ? ಖಂಡಿತ ಇಲ್ಲ. ಅದೇ ರೀತಿ ಭಗವಂತ ಏನು ಮಾಡ್ತಾನೆ ಅಂತಂದರೆ ಉತ್ತಮಾಂಗ ಅಂತಂದರೆ ಶಿರಸ್ಸು, ತನ್ನ ಶಿರಸ್ಸು ಬಡೀತದೆ, ತಲೆ ತಲೆಗೆ ಅವನ ಪಾದ ಬಡಿತದೆ, ಮಗುವಿನ ಪಾದ ಅಂತ ಎಂದು ಶಿಕ್ಷೆ ಮಾಡುವುದಿಲ್ಲ. ಅದು ಚಿತ್ತವಾಗದು ಪಿತೆಗೆ, ಅದು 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 ಪರಿಗಣನೆಗೆ ತಗೊಳ್ಳಲ್ಲ, ಅಂದರೆ ಕ್ಷಮ ಮಾಡ್ತಾನೆ ಅಂತ ಅರ್ಥ. ಯಾವ ತಂದೆ ಆದರೂ ತನ್ನ ಮಗನನ್ನು ತೊಡೆ ಮೇಲೆ ಕೂಡಿಸ್ಕೊತಾನೆ, ತಲೆ ಮೇಲೆ ಕೂಡಿಸ್ಕೊಳ್ತಾನೆ. ಉತ್ತಮ ಅಂಗದಲ್ಲಿ ಕೂಡಿಸ್ಕೊಂಡಾಗ ತೊಡೆಯಲ್ಲಿ ಕೂಡಿಸ್ಕೊಳ್ತಾನೆ. ತೊಡೆಯಲ್ಲಿ ಕೂಡಿಸ್ಕೊಂಡಾಗ ಕೂಡ ಅವನಿಗೇನಂತಂದರೆ ಪ್ರೀತಿಯಿಂದ ತಲೆ ನೇವರಿಸ್ತಾನೆ. ಮತ್ತು ಅದರ ಜೊತೆಗೆ ತನ್ನ ಹೆಗಲ ಮೇಲೆ ಕೂಡಿಸ್ಕೊಳ್ತಾನೆ. ಹೆಗಲ ಮೇಲೆ ಕೂಡಿಸ್ಕೊಂಡಾಗ ಅದು ಅದು ಏನಾಗ್ತದೆ, ಕಾಲುಗಳೇನಂತಂದರೆ ವಕ್ಷಸ್ಥಳಕ್ಕೆ ಬಡೀತದೆ. ಹಾಗೂ ತನ್ನ ತಾನು ಅವನನ್ನು ಪ್ರೀತಿಯಿಂದ ಆಟ ಆಡುವಾಗ ಅವನ ಶಿರಸ್ಸಿಗೆ ಕೂಡ ಭ ಕಾಲುಗಳು ಬಡೀತದೆ. ಮಕ್ಕಳ ಕಾಲು ಬಡೀತು ಅಂಥೇಳಿ ಅದನ್ನೇನು ತಾನು ಮನಸ್ಸಿಗೆ ತಗೊಳ್ತಾನೇನು, ಒದ್ದ ನನಗೆ ಅನ್ ಮಗ ಅಂತ ಎಂದೂ ತಗೊಳ್ಳಲ್ಲ. ಆ ರೀತಿ ಇಲ್ಲಿ ಭಗವಂತನ ದೃಷ್ಟಾಂತ ಎಷ್ಟು ಚೆನ್ನಾಗಿ ಕೊಡ್ತಾರೆ ಅಂತಂದರೆ, ಸ್ವಾಮಿ ನಮ್ಮ ಜೊತೆಗೆ ನಾವೆಲ್ಲ ಅವನ ಮಕ್ಕಳು, ವಿಶ್ವ ಕುಟುಂಬಿ ಅವನು, ನಾವೆಲ್ಲ ಅವನ ಮಕ್ಕಳು. ನಮ್ಮದು ಯಾವುದಾದ್ರೂ ಒಂದು ತಪ್ಪುಗಳಾಗಲಿ ಅಪರಾಧಗಳಾಗಲಿ ಇದೆಲ್ಲ ಕ್ಷಮಿಸುವಂಥ ಅಪರಾಧ ಅಲ್ಲ ನಿಜ, ಆದರೂ ಕೂಡ ಅವನ್ನೆಲ್ಲ ಕ್ಷಮ ಮಾಡಿ ಅದನ್ನು ಚಿತ್ತಕ್ಕೆ ತಂದುಕೊಳ್ತಾನೆ ಅನ್ನೋದನ್ನೆಲ್ಲ ಗ ಪರಿಗಣನೆಗೆ ತಂದುಕೊಳ್ಳಲ್ಲ. ಅಷ್ಟು ಕ್ಷಮಾಶೀಲನಾಗಿ ನೀನೇನಂತಂದರೆ ಅವರನ್ನು ಬರ್ಮಾಡ್ಕೊಳ್ತೀಯ, ಅಥವಾ ಅವರನ್ನು ತಂದೆಯನ್ನು ಯಾವ ರೀತಿ ತಂದೆ ಮಗನನ್ನು ಮುದ್ದಾಡ್ತಾನೋ ಆ ರೀತಿ ನೀನೇನಂತಂದರೆ ಯಾವ ಅವನಿಂದ ಆಗುವಂಥ ಅಹಿತಕರ ಘಟನೆಗಳನ್ನು ಬದಿಗಿಟ್ಟು ಮಗನನ್ನು ಮುದ್ದಾಡ್ತೀಯೋ ಆ ರೀತಿ ನೀನು ಮಾಡ್ತೀಯ ಅಂತ ಒಂದು ದೃಷ್ಟಾಂತ ಕೂಡ ಹೇಳ್ತಾ ಇದ್ದಾರೆ. ಇದು ಲೌಕಿಕವೇ ವ್ಯವಹಾರನೇ ಓರೆಗಲ್ಲಾಗಿ ನೋಡ್ಬೇಕು. ಯಾವತ್ತೂ ಲೌಕಿಕದಲ್ಲಿ ಚಿಂತನೆ ಮಾಡ್ತಾ ಮಾಡ್ತಾ ನಾವು ಪಾರಮಾರ್ಥಕ್ಕೆ ಹೋಗ್ಬೇಕು. ಯಾಕಂದರೆ ಕೃಷ್ಣ ನಮಗೆ ಸೃಷ್ಟಿಗೆ ತಂದದ್ದೇ ಅದಕ್ಕಾಗಿ. ಯಾಕಂದರೆ ನೀನು ಮೋಕ್ಷಕ್ಕೆ ಹೋಗು, ನೀನು ಅಂಧ ತಮಸ್ಸಿಗೆ ಹೋಗು ಅಂಥೇಳಿ ವಿಭಾಗ ಮಾಡಲಿಲ್ಲ ಸ್ವಾಮಿ. ಎಲ್ಲ ನಮ್ಮನ್ನು ತಂದ, ನಮಗೆ ಎಲ್ಲವನ್ನು ದ್ರವ್ಯಗಳನ್ನು ಕೊಟ್ಟ, ಕೊಟ್ಟು ತನ್ನನ್ನು ಎಲ್ಲ ಕಡೆ ಕಾಣಲಿ ಅನ್ನೋ ದೃಷ್ಟಿಯಿಂದ ನಮಗೆ ಸೃಷ್ಟಿಗೆ ತಂದ, ಸಾಧನೆ ಮಾಡಿಸ್ದ. ತಾನೇ ಇಂದ್ರಿಯಗಳನ್ನು ಕೊಟ್ಟ, ಇಂದ್ರಿಯಗಳಲ್ಲಿ ನಿಂತ, ಇಂದ್ರಿಯಗಳಿಗೆ ಪ್ರೇರಕನಾದ, ಹೌದಾ? ಮತ್ತು ಅದರ ಜೊತೆಗೆ ದ್ರವ್ಯವನ್ನು ಕೊಟ್ಟ, ಎಲ್ಲ ಬೇಕಾದಂತಹ ನಮಗೆ ಮಟೀರಿಯಲ್ಸ್ ಎಲ್ಲ ಅವನ ಪೂಜೆಗೆ ಬೇಕಾದಂಥ ವಿಷಯಗಳನ್ನೆಲ್ಲ ಕೊಟ್ಟ. ಪ್ರತಿಯೊಂದು ಅವನು ಕೊಟ್ಟರು ಕೂಡ ನಾವು ಏನು ಮಾಡಿದ್ವಿ? ನಾನೇ ತಂದೆ, ಬರುವಾಗ ಏನು ತಂದೆ, ಬರುತ್ತಲೇ ಎಲ್ಲನೂ ನನ್ನ ತಂದೆ ಅನ್ನೋ ದೃಷ್ಟಿಯಿಂದ ನಾವು ಬಹಳ ಕೃತಜ್ಞರು. ಅವನ ಬಗ್ಗೆ ನಾವು ಕೃತಜ್ಞತೆ ಇಲ್ಲ ಅಂದರೆ ನಾವು ವಂದನೆಯಾದಿಗಳು ಅಥವಾ ಸಮರ್ಪಣಾದಿಗಳು ಮಾಡೋದಿಲ್ಲ. ಇದು ನಂದೇ ಅನ್ನೋ ದೃಷ್ಟಿಯಿಂದ ನಾವು ಅದರ ಮೇಲೆ ಒಡೆತನ ತೋರಿಸ್ಲಿಕ್ಕೆ ಹೋಗ್ತೀವಿ. ಅದು ಖಂಡಿತ ಮಾಡಬಾರ್ದು, ಅದು ಬಹಳ ತಪ್ಪು. ಅದಕ್ಕಂತಲೇ ಯಾವತ್ತಾದರೂ ನಾವು ಕೃಷ್ಣಾರ್ಪಣ ಸಮರ್ಪಣ ಭಾವ ಬರಲೇಬೇಕು ನಮಗೆ. ಅದು ಇಲ್ಲದೆ ಹೋದ ಯಾವ ಕರ್ಮಗಳು ಮಾಡಿದರೂ ಕೂಡ ಆ ಕರ್ಮಗಳು ಬರೀ ನಾವು ಅದರ ಫಲ ಸೋರಿ ಹೋಗ್ತದೆ ಹೊರತಾಗಿ ಅದು ಸ್ವಾಮಿ ತಗೊಳ್ಳಲ್ಲ ಅಂತ, ಅವನ ಭಕ್ತ ಅಂತ ನಮ್ಮನ್ನು ಸ್ವೀಕಾರ ಮಾಡಲ್ಲ. ನಾವು ಕೇವಲ ಕರ್ಮಠರಾಗ್ತೀವಿ. ಭಕ್ತರ ಮಹಿಮೆಯನ್ನು ವಿಸ್ತಾರ ಮಾಡಪ. ಈ ರೀತಿ ನೀನನ್ನಂದ್ರೆ ಭಕ್ತರ ಮಹಿಮೆಯನ್ನು ವಿಸ್ತಾರ ಅಂದರೆ ಜಗತ್ತಿನಲ್ಲಿ ನಿನ್ನ ಒಂದು ಭಕ್ತರು ಅನ್ನಿಸ್ಕೊಂಡವ್ರಿಗೆ ಮಾತ್ರ ಅವರ ಮಹಿಮೆ, ನಿನ್ನ ಮಹಿಮೆ ತೋರಿಸಿ ಅವರ ಹಿರಿಮೆಯನ್ನು ನಿನ್ನ ಜಗತ್ತಿಗೆ ತೋರಿಸ್ತೆ, ಪ್ರಕಟ ಮಾಡ್ತಿ. ಎಲ್ಲರೂ ಪ್ರಹ್ಲಾದ ಆಗಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಧ್ರುವ ಆಗಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಒಬ್ಬನೇ ಪ್ರಹ್ಲಾದ, ಕೇವಲ ಒಬ್ಬನೇ ಧ್ರುವ. ಅಂಥವ್ರದ್ದೇನು ಅಜಮಿಳ, ಇವರೆಲ್ಲ ಏನಂತಂದರೆ ನಿನ್ನ ಮಹಿಮೆಯನ್ನು, ನಾರದಾದಿಗಳು ಇವರೆಲ್ಲ ಏನಂತಂದರೆ ನಿನ್ನ ಮಹಿಮೆಯನ್ನು ಕೊಂಡಾಡಿದವರು, ನಿನ್ನನ್ನು ಕೀರ್ತಿ ಪ ನಿನ್ನ ಅಂತಃಕರಣ, ನಿನ್ನ ಕರುಣೆಯ ಒಂದು ಸಾಗರದಲ್ಲಿ ಮುಳುಗಿ ಎದ್ದವರು. ಅದ್ರ ಜೊತೆಗೆ ನಿನ್ನ ಗುಣಗಾನ ಮಾಡ್ತಾ ನಿನ್ನನ್ನು ತನ್ನ ತಮ್ಮಲ್ಲಿ ಅನುಭವಿಸಿದವರು ಅವರು. ಆ ದೃಷ್ಟಿಯಿಂದ ಅವನಿಗೆ ನೀನು ಪರಾಧೀನನಾಗಿ ನಾನು ಭಕ್ತರ ಅಧೀನ ಆಗಿದ್ದೇನೆ ಅಂತ ಪ್ರೀತಿಯಿಂದ ಅವ್ರನ್ನ ನೀನು ನೋಡ್ಕೊಳ್ತಾ ಇದ್ದೆ. ಅದಕ್ಕೆ ವಿಸ್ತಾರ ಮಾಡ್ಪ, ಮಹಿಮೆಯನ್ನು ವಿಸ್ತಾರ ಮಾಡ್ತಾನೆ. ವಿಸ್ತಾರ ಅಂತಂದರೆ ವ್ಯಾಪಿಸ್ತಾನೆ, ಎಲ್ಲ ಕಡೆ ಪ್ರಸಿದ್ಧಿ, ಜಗತ್ ಪ್ರಸಿದ್ಧಿ ಆಗುವಂತೆ ಭಕ್ತರನ್ನು ಮೆರೆಸ್ತಾನೆ ಸ್ವಾಮಿ. ಅದಕ್ಕಾಗಿ ನಾವು ಏನು ಮಾಡಬೇಕು ಅಂತಂದರೆ ಪ್ರತಿಯೊಂದು ಸಮರ್ಪಣಾ ಭಾವದಿಂದ ನಮ್ಮ ಅಹಂಕಾರ ಅನ್ನೋದು ನೆಲ ಕಚ್ಚಬೇಕು. ಈ ಒಂದು ನಾನು ಮಾಡಿದೆ ಅನ್ನೋದನ್ನು, ಅಥವಾ ನಾಹಂಕರ್ತ ಹರಿಕರ್ತ, ಇದೆಲ್ಲ ಪೂಜೆ ಸ್ವಾಮಿ ನಿನಗೆ ನಾವು ಮಾಡ್ತಾ ಇದ್ದದ್ದು ಪೂಜೆ ಅನ್ನೋ ದೃಷ್ಟಿಯಿಂದ ನಾವು ಮಾ ಈ ಕೆಲಸಗಳನ್ನು ಕರ್ಮಗಳನ್ನು ಮಾಡಬೇಕು. ಮುಕ್ತರಾಶ್ರಯ ಗುರು ವಿಜಯ ವಿಠಲರಾಯ ಪೊತ್ತವನು ನೀನೇ ಸರ್ವಕಾಲದಿ ಅಮ್ಮ. ನೋಡ್ರಿ, ಮುಕ್ತರಿಗೆ ಅಮುಕ್ತರಿಗೆ ಪ್ರತಿಯೊಬ್ಬರಿಗೂ ಆಶ್ರಯದಾತನಾದ ನೀನು ಸರ್ವಕಾಲದ ಎಲ್ಲ ಕಾಲದಲ್ಲಿ ನೀನು ನಮ್ಮನ್ನು ಹೊತ್ತಿದ್ದೀಯಾ ಅನ್ನೋ ಅರ್ಥ ಏನಂತಂದರೆ ನೀನೇ ನಮ್ಮ ಭಾರವನ್ನು ತಗೊಂಡಿದ್ದೀಯಾ ಅಂತ ಅರ್ಥ. ನಮಗೆ ಯಾವುದಾದ್ರೂ ಒಂದು ಸಣ್ಣ ಭಾರ ಇದ್ದರೆ ಎತ್ತಲಿಕ್ಕಾಗಲ್ಲ. ಒಂದು ದೃಷ್ಟಾಂತ ಬರ್ತದೆ. ಕೃಷ್ಣನಿಗೆ ಒಬ್ಬ ಒಂದು ಗೋಪಿಕಾ ಸ್ತ್ರೀ ಹೇಳ್ತಾಳಂತೆ, ನೀರು ತರ್ತಾ ಇರ್ತಾಳೆ ಒಂದು ಕೊಡ, ಕೃಷ್ಣ ನನಗೆ ತಲೆ ಮೇಲೆ ಇದು ಭಾರ ಹೊರಿಸು, ನನಗೆ ಬಾ ಎತ್ತಕ್ಕಾಗ್ತಾ ಇಲ್ಲ, ಕ ಕೊಡ ಹೊರಿಸು ತಲೆ ಮೇಲೆ ಇಟ್ಕೊಳ್ಳಿಕ್ಕೆ ಅಂತಂದ್ರೆ ಕೃಷ್ಣ ಕೇಳಿಸಿದ್ರು ಕೇಳಿಸ್ತಾರ್ದಂಗೆ ಹೋಗ್ಬಿಡ್ತಾನಂತೆ. ಅವಳಿಗೆ ಸಿಟ್ಟು ಬರ್ತದೆ. ಮತ್ತು ಮುಂದೆ ಬಂದಾಗ ಅವಳ ಮನೆ ಹತ್ತಿರ ನಿಂತಿರ್ತಾನಂತೆ. ಆವಾಗ ಆವಾಗ ಬಂದು ಇಳಿಸ್ಲಿಕ್ಕೆ ಹೋಗ್ತಾನಂತೆ ಆ ಕೊಡವ ನಮ್ಮ ತಲೆ ಮೇಲೆ ಇದ್ದದ್ದು. ಆವಾಗ ನಾನು ತಲೆ ಮೇಲೆ ಇಡು ಅಂದರೆ ಇಡಲಿಲ್ಲ, ಇವಾಗ ತ ನಾನು ಇಳಿಸ್ಲಿಕ್ಕೆ ಬಂದೆಯಲ್ಲ ಅಂದರೆ ಕೃಷ್ಣ ಹೇಳ್ತಾನಂತೆ. ಅದು ಎಷ್ಟು ಮಾರ್ಮಿಕವಾಗಿದೆ ಹೇಳೋ ಮಾತು ಅಂತಂದರೆ, ಇದು ಭಾಗವತದಲ್ಲಿ ಬರುವ ವಿಷಯ. ಏನಂತ, ಇಲ್ಲ ನಾನು ಯಾವತ್ತೂ ಯಾರ ಮೇಲೂ ಭಾರ ಹೊರಿಸಲ್ಲ, ಕೇವಲ ನಾನು ಭಾರ ಇಳಿಸುವ ಭಾರ ಭೃತ್ ಅಂದರೆ ನಮ್ಮ ಭಾರವನ್ನು ಅವನು ಹೊತ್ತಿದ್ದಾನೆ, ನಮಗೆ ಬಂದಂಥ ಭಾರವನ್ನೆಲ್ಲ ಅವನು ಇಳಿಸ್ತಾನೆ. ಯಾವಾಗ ಇಳಿಸ್ತಾನೆ ಅಂತಂದರೆ ಇದೆಲ್ಲ ನಮ್ಮ ಏನಂತಾರೆ ಮನೆ ಮಡದಿ ಮಕ್ಕಳು ಮಾತಾಪಿತ ಪ್ರತಿಯೊಂದು ನಿಂದು ನೀನು ಕೊಟ್ಟದ್ದು ಸ್ವಾಮಿ ಅಂತ ಸಮರ್ಪಣ ನಾವು ಮಾಡಿದ್ರೆ ಮಾತ್ರ ಅವನು ಭಾರವನ್ನು ಇಳಿಸಿ ನಂದೇನಾದ ಸ್ವಾಮಿ ನಿಂದೇ ಇದೆಲ್ಲವನ್ನು ಸಮರ್ಪಣಾ ಭಾವದಿಂದ ನಾವು ನಡೀಬೇಕು ಅನ್ನೋದನ್ನು ಶೇಷದಾಸರು ನಮಗೆ ಮಾರ್ಮಿಕವಾಗಿ ಈ ಮಠತಾಳದಲ್ಲಿ ತಿಳಿಸಿದ್ದಾರೆ ಅಂತ ಹೇಳ್ತಾ ಮುಂದಿನ ತ್ರಿವಿಡಿ ತಾಳವನ್ನು ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಹೇಳ್ತಾ ಈ ನನ್ನ ನಾಲ್ಕು ನುಡಿ ನಮನಗಳನ್ನು ಶೇಷದಾಸ ಗುರು ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಮಧ್ವಾಂತರ ಶ್ರೀಕೃಷ್ಣ ಅರ್ಪಣ ಮಸ್ತು.